ಧರ್ಮಗುರು ಆಫೀಸ್ ಅಫ್ರೋಜ್ ನಿಧನ. ಮುರುಗಮಲ್ಲದ ವಿವಿಧ ಮಸೀದಿಗಳಲ್ಲಿ ಕೆಲಸ ನಿರ್ವಹಿಸಿರುವ ಧರ್ಮಗುರು chintamani ತಾಲೂಕಿನ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯ ತಾಣವಾಗಿರುವ ಮುರುಗಮಲ್ಲ ಗ್ರಾಮದ ದರ್ಗಾ ಮಸೀದಿ ಸೇರಿದಂತೆ ಮಕ್ಬುಲ್ ಮಸೀದಿಯಲ್ಲಿ ಹಾಲಿ ಧರ್ಮಗುರುಗಳಾಗಿ ಕೆಲಸ ನಿರ್ವಹಿಸುತ್ತಿದ್ದ ಆಫೀಸ್ ಅಫ್ರೋಜ್ ರವರು ಇಂದು ಮಧ್ಯಾಹ್ನ ನಿಧನರಾಗಿದ್ದಾರೆ. ಅವರು ಹಲವು ವರ್ಷಗಳಿಂದ ಮುರುಗಮಲ್ಲ ದರ್ಗಾ ಮಸೀದಿ ಸೇರಿದಂತೆ ತಾಲೂಕಿನ ವಿವಿಧ ಮಸೀದಿಗಳಲ್ಲಿ ಧರ್ಮ ಗುರುಗಳಾಗಿ ಕೆಲಸ ನಿರ್ವಹಿಸಿದ್ದಾರೆ. ಇವರು ಮೂಲತಃ ಶಿಡ್ಲಘಟ್ಟದವರಾಗಿದ್ದಾರೆ.